ಸಮರ್ಥ್ ತನ್ನ ಆಫೀಸಿನಿಂದ ಮನೆಗೆ ಬಂದು ತನ್ನ ಪತ್ನಿ ಸಾಧನಾಳ ಜೊತೆ ಕುಳಿತು ಚಹಾ ನಾಷ್ಟ ಮಾಡುತ್ತಾ ಸ್ವಲ್ಪ ಸಮಯ ಕಳೆದ ನಂತರ ಅವನು ತನ್ನ ಪ್ರೀತಿಯ ಸಹೋದರಿ ಸ್ವಪ್ನಾಳಿಗೆ ಫೋನ್ ಕಾಲ್ ಮಾಡಿದ. ಸಾಧನಾಳು ಕೂಡ ಸ್ವಲ್ಪ ಹೊತ್ತು ಸ್ವಪ್ನಾಳ ಜೊತೆ ಮಾತನಾಡಿ ಸಮರ್ಥನ ಕೈಗೆ ಫೋನ್ ಕೊಟ್ಟು ತನ್ನ ಅಡುಗೆ ಮನೆಯ ಕೆಲಸಕ್ಕೆ ಹೋದಳು. ಸಮರ್ಥನು ಸ್ವಪ್ನಾಳೊಂದಿಗೆ ಮಾತನಾಡುತ್ತಾ, ಸ್ವಪ್ನ, ಇನ್ನು ಒಂದೂವರೆ ತಿಂಗಳಿಗೆ ರಕ್ಷಾಬಂಧನ ಬರುತ್ತದೆ. ಸಾಧನಾಳು ಕೂಡ ಬೆಂಗಳೂರಿಗೆ ಬರಲು ತುಂಬಾ ಕಾತುರದಲ್ಲಿ ಇದ್ದಾಳೆ. ಆದರೆ ಈ ಸಲ ನನಗೆ ಹೆಚ್ಚಿನ ರಜೆ ಸಿಗುವುದಿಲ್ಲ ಅಂತ ಅನಿಸುತ್ತಿದೆ. ಏಕೆಂದರೆ ಆಫೀಸಿನಲ್ಲಿ ಕೆಲಸಗಳು ಬಹಳ ಬಾಕಿ ಉಳಿದಿವೆ ಅಂತ ಅವನು ಬೇಕು ಅಂತಲೇ ಸ್ವಪ್ನಾಳನ್ನ ಪೀಡಿಸಲಿಕ್ಕೆ ಹಾಗೆ ಹೇಳಿದ. ಏಕೆಂದರೆ ಅವನು ಅವಳ ಮನೆಗೆ ಹೋಗಿ ಒಂದೆರಡು ದಿನ ಉಳಿಯದೆ ಹಾಗೆ ಬಂದರೆ ಸ್ವಪ್ನಾಳಿಗೆ ತುಂಬಾ ಬೇಜಾರಾಗುತ್ತಿತ್ತು. ಮತ್ತು ಅವಳು, ಅಣ್ಣ, ವರ್ಷದಲ್ಲಿ ನಿನಗೆ ಒಂದೆರಡು ದಿನ ತಂಗಿಯ ಮನೆಯಲ್ಲಿ ಇರಲಿಕ್ಕೆ ಆಗುವುದಿಲ್ಲವೇ ಅಂತ ಮುನಿಸಿಕೊಳ್ಳುತ್ತಿದ್ದಳು. ಸ್ವಪ್ನ ಈಗ ಮುನಿಸಿಕೊಂಡು ತುಂಟತನದಿಂದ ತನಗೆ ಏನಾದರೂ ಬೈಯುತ್ತಾಳೆ ಅಂತ ಸಮರ್ಥನು ತನ್ನ ಮನಸ್ಸಿನಲ್ಲಿಯೇ ನಗುತ್ತಿದ್ದ. ಆದರೆ ಆ ಕಡೆಯಿಂದ ಸ್ವಪ್ನಾಳ ಧ್ವನಿಯಲ್ಲಿ ಗಲಿಬಿಲಿಯ ಹಾಗೂ ಹಿಂಜರಿಕೆಯ ಸ್ವರದಲ್ಲಿ, ಅಣ್ಣ ಪರವಾಗಿಲ್ಲ, ಈ ಸಲ ನಾನು ಇಲ್ಲಿಂದಲೇ ನಿನಗೆ ರಾಖಿ ಕಳಿಸುತ್ತೇನೆ. ನೀವು ಅಷ್ಟು ಖರ್ಚು ಮಾಡಿಕೊಂಡು ಇಲ್ಲಿಗೆ ಬಂದು ನಿಮ್ಮ ರಜೆಯನ್ನ ಹಾಳು ಮಾಡಿಕೊಳ್ಳುತ್ತೀರಿ. ರಕ್ಷಾಬಂಧನಕ್ಕೆ ಬರದಿದ್ದರೆ ಪರವಾಗಿಲ್ಲ, ಆ ದಿನ ನಾನು ನಿಮಗೆ ವಿಡಿಯೋ ಕಾಲ್ ಮಾಡುತ್ತೇನೆ. ದೂರ ಇದ್ದುಕೊಂಡು ಕೂಡ ನಾವು ಹಬ್ಬ ಆಚರಿಸಬಹುದಲ್ಲವೇ ಅಂತ ಹೇಳಿದಾಗ ಸ್ವಪ್ನ ಬೇರೆ ರೀತಿಯಲ್ಲಿ ನನ್ನನ್ನ ಮನೆಗೆ ಬರಬೇಡ ಅಂತ ಹೇಳುತ್ತಿದ್ದಾಳೆಯೇ ಅಂತ ಸಮರ್ಥನಿಗೆ ತನ್ನ ಕಿವಿಯನ್ನೇ ತನಗೆ ನಂಬಲಾಗಲಿಲ್ಲ. ಇಂದು ಇವಳೇಕೆ ಹೀಗೆ ಹೇಳುತ್ತಿದ್ದಾಳೆ ಅಂತ ಅವನು ಯೋಚನೆಯಲ್ಲಿ ಮುಳುಗಿದ. ಮತ್ತು ಸ್ವಲ್ಪ ಹೊತ್ತು ಅದು ಇದು ಮಾತನಾಡಿ ಅವನು ಫೋನ್ ಕಾಲ್ ಕಟ್ಟು ಮಾಡಿ ಆಳವಾದ ಚಿಂತೆಯಲ್ಲಿ ಮುಳುಗಿದ. ಸಮರ್ಥ ಹಾಗೂ ಸ್ವಪ್ನ ಹಳ್ಳಿಯಲ್ಲಿರುವಾಗ ಅಕ್ಕಪಕ್ಕದ ಮನೆಯವರಾಗಿದ್ದರು. ಸ್ವಪ್ನಾಳಿಗೆ ಇಬ್ಬರು ಅಣ್ಣಂದಿರಿದ್ದರು. ಆದರೆ ಸಮರ್ಥನಿಗೆ ಯಾರು ಅಣ್ಣ ತಮ್ಮರು ಮತ್ತು ಅಕ್ಕ ತಂಗಿಯರು ಇರಲಿಲ್ಲ. ಸಮರ್ಥ ತನ್ನ ತಂದೆ ತಾಯಿಗೆ ಒಬ್ಬನೇ ಮಗನಾಗಿದ್ದ. ಪ್ರತಿ ವರ್ಷ ರಕ್ಷಾಬಂಧನದ ದಿನ ಸಮರ್ಥನ ಕೈ ರಾಖಿ ಇಲ್ಲದೆ ಖಾಲಿಯೇ ಇರುತ್ತಿತ್ತು. ಅವನಿಗೆ ರಾಖಿ ಕಟ್ಟುವವರು ಯಾರೂ ಇರಲಿಲ್ಲ. ಅದಕ್ಕಾಗಿ ಅವನಿಗೆ ತುಂಬಾ ಬೇಜಾರಾಗುತ್ತಿತ್ತು. ಯಾವಾಗ ಅವನು ಹತ್ತು ವರ್ಷದವನಾದನೋ ಆಗ ಅವನು ಸ್ವಪ್ನಾಳಿಗೆ ನನಗೂ ರಾಖಿ ಕಟ್ಟಿ ನನ್ನ ಪ್ರೀತಿಯ ಸಹೋದರಿಯಾಗು ಅಂತ ಆಗ್ರಹ ಮಾಡಿದ್ದ. ಅಲ್ಲಿಂದ ಇಲ್ಲಿಯವರೆಗೂ ಅವರಿಬ್ಬರು ಅಣ್ಣ ತಂಗಿಯ ಸಂಬಂಧ ಇಟ್ಟುಕೊಂಡು ಬಂದಿದ್ದರು. ಹೀಗೆ ಸಮಯ ಕಳೆಯುತ್ತಾ ಸಮರ್ಥ ತನ್ನ ಓದು ಬರಹ ಮುಗಿಸಿ ನೌಕರಿಗಾಗಿ ಹುಬ್ಬಳ್ಳಿಯ ಪ್ರತಿಷ್ಠಿತ ಕಂಪನಿಗೆ ನೌಕರಿ ಮಾಡಲು ಬಂದ ಮತ್ತು ಅವನ ಮದುವೆಯೂ ಆಯಿತು. ಮದುವೆಯಲ್ಲಿ ಸ್ವಪ್ನ ಹಾಗೂ ಅವಳ ತಂದೆ ತಾಯಿ ಸ್ವತಃ ಮನೆಯವರಂತೆಯೇ ನಿಂತುಕೊಂಡಿದ್ದರು. ಮದುವೆಯ ನಂತರ ಸಮರ್ಥನು ತನ್ನ ಪತ್ನಿಯನ್ನು ಹುಬ್ಬಳ್ಳಿಗೆ ಕರೆದುಕೊಂಡು ಬಂದನು. ಇದರ ಮಧ್ಯೆ ಸ್ವಪ್ನಾಳ ಮದುವೆಯು ನಡೆದು ಹೋಯಿತು ಮತ್ತು ಅವಳು ತನ್ನ ಪತಿಯ ಜೊತೆಗೆ ಬೆಂಗಳೂರಿಗೆ ಹೋದಳು. ಸಮಯ ಕಳೆದಂತೆ ಸ್ವಪ್ನಾಳು ಈಗ ಒಬ್ಬ ಹತ್ತು ವರ್ಷದ ಗಂಡು ಮಗು ಮತ್ತು ಆರು ವರ್ಷದ ಹೆಣ್ಣು ಮಗುವಿಗೆ ತಾಯಿಯಾಗಿದ್ದಳು. ಸಮರ್ಥನು ಕೂಡ ಎಂಟು ವರ್ಷದ ಗಂಡು ಮಗುವಿಗೆ ತಂದೆಯಾಗಿದ್ದ. ಇಷ್ಟು ವರ್ಷಗಳಲ್ಲಿ ಒಮ್ಮೆಯೂ ಸಮರ್ಥನು ಸ್ವಪ್ನಾಳಿಂದ ರಾಖಿ ಕಟ್ಟಿಸಿಕೊಳ್ಳದೇ ಇರಲಿಲ್ಲ. ಸ್ವತಃ ತಾನೇ ಹೋಗಿ ರಾಖಿ ಕಟ್ಟಿಸಿಕೊಂಡು ಬರುತ್ತಿದ್ದ. ಒಂದು ವೇಳೆ ಸ್ವಪ್ನ ಆ ದಿನ ತವರು ಮನೆಯಲ್ಲಿ ಇದ್ದಿದ್ದರೆ ಅಲ್ಲಿಗೆ ಹೋಗಿ, ಅಥವಾ ಅವಳು ಬೆಂಗಳೂರಿನಲ್ಲಿ ಇದ್ದಿದ್ದರೆ ಅಲ್ಲಿಗೆ ಹೋಗಿ ರಾಖಿ ಕಟ್ಟಿಸಿಕೊಳ್ಳುತ್ತಿದ್ದ. ಮನಸ್ಸಿನಿಂದ ಕೂಡಿದ ಅಣ್ಣ ತಂಗಿಯ ಈ ಸಂಬಂಧವನ್ನು ಸಮರ್ಥ ಇಷ್ಟು ಚೆನ್ನಾಗಿ ನಿಭಾಯಿಸಿಕೊಂಡು ಹೋಗುತ್ತಿರುವುದಕ್ಕೆ ಸ್ವಪ್ನಾಳಿಗೆ ತುಂಬಾ ಖುಷಿಯಾಗುತ್ತಿತ್ತು. ಇಲ್ಲದಿದ್ದರೆ ಈಗಿನ ಕಾಲದಲ್ಲಿ ಒಡ ಹುಟ್ಟಿದವರೇ ಒಬ್ಬರನ್ನೊಬ್ಬರು ನೋಡಿಕೊಳ್ಳುವುದಿಲ್ಲ. ಇಷ್ಟು ವರ್ಷದಲ್ಲಿ ಸ್ವಪ್ನ ಒಮ್ಮೆಯೂ ಸಮರ್ಥನೊಂದಿಗೆ ಹೀಗೆ ನಡೆದುಕೊಂಡಿರಲಿಲ್ಲ. ಅದಕ್ಕಾಗಿ ಸಮರ್ಥ ಯೋಚನೆಯಲ್ಲಿ ಮುಳುಗಿ ಅಷ್ಟಕ್ಕೂ ಸ್ವಪ್ನಾಳಿಗೆ ಏನಾಗಿರಬಹುದು, ಹೀಗೇಕೆ ಅಂದಳು ಅಂತ ಯೋಚಿಸುತ್ತಾ ಅಲ್ಲಿಂದ ಎದ್ದು ಪತ್ನಿಯ ಅಡುಗೆ ಕೆಲಸದಲ್ಲಿ ಸಹಾಯ ಮಾಡಲು ಅಡುಗೆ ಮನೆಗೆ ಹೋದ. ಅದು ಅವನ ಪ್ರತಿದಿನದ ಹವ್ಯಾಸ ಆಗಿತ್ತು. ಸಾಧನ ರಾತ್ರಿಯ ಅಡುಗೆ ಮಾಡುವಾಗ ಅವಳೊಂದಿಗೆ ಮಾತನಾಡುತ್ತಾ ಅವಳಿಗೆ ಏನಾದರೂ ಸಹಾಯ ಮಾಡುತ್ತಾ ಸಮಯ ಕಳೆಯುತ್ತಿದ್ದ. ಈ ಕಾರಣದಿಂದ ಪತ್ನಿಯೊಂದಿಗೆ ಮಾತನಾಡಲು ಅವನಿಗೆ ಹೆಚ್ಚಿನ ಸಮಯ ಸಿಗುತ್ತಿತ್ತು. ಇಂದು ಸಮರ್ಥನ ಮೌನ ನೋಡಿ ಸಾಧನಾಳು, ರೀ ಹೀಗೇಕೆ ಇದ್ದೀರಿ, ಏನಾಯಿತು, ಯಾವ ಯೋಚನೆಯಲ್ಲಿ ಮುಳುಗಿದ್ದೀರಿ ಅಂತ ಕೇಳಿದಾಗ ಸಮರ್ಥನು ಒಂದು ದೊಡ್ಡದಾದ ಉಸಿರನ್ನು ಎಳೆದುಕೊಂಡು, ಸಾಧನ, ಇಂದು ಸ್ವಪ್ನ ತಾನಾಗಿಯೇ ರಕ್ಷಾಬಂಧನಕ್ಕೆ ನನಗೆ ಬರಬೇಡ ಅಂತ ಹೇಳಿದಳು ಅಂತ ಹೇಳಿದನು. ಇದನ್ನು ಕೇಳಿದ ಸಾಧನಾಳಿಗೂ ವಿಚಿತ್ರವಾಯಿತು. ಆಗ ಅವಳು, ರೀ ಏನೋ ವಿಷಯ ಇರಬಹುದು, ಆಕೆ ಹೀಗೆ ಮಾತನಾಡುವವಳು ಅಲ್ಲ, ನೀವು ಅದನ್ನ ತಿಳಿದುಕೊಳ್ಳಿ. ಒಂದು ಕೆಲಸ ಮಾಡಿ, ನೀವು ಸ್ವಪ್ನಾಳ ತಾಯಿಗೆ ಫೋನ್ ಕಾಲ್ ಮಾಡಿ ವಿಚಾರಿಸಿ, ಬಹುಶಃ ಅವರಿಗೆ ಸ್ವಪ್ನಾಳ ಬಗ್ಗೆ ಎಲ್ಲವೂ ಗೊತ್ತಿರುತ್ತದೆ ಅಂತ ಹೇಳಿದಾಗ ಸಮರ್ಥನು, ನೀನು ಸರಿಯಾಗೇ ಹೇಳಿದೆ, ಆಂಟಿಯೊಂದಿಗೆ ಮಾತನಾಡಿ ಬಹಳ ದಿನಗಳೇ ಆಗಿವೆ, ಸ್ವಲ್ಪ ನಿಲ್ಲು, ಆಮೇಲೆ ಅವರಿಗೆ ಕಾಲ್ ಮಾಡುತ್ತೇನೆ ಅಂತ ಹೇಳಿದ. ಸ್ವಲ್ಪ ಸಮಯದ ನಂತರ ಸಮರ್ಥನು ಸ್ವಪ್ನಾಳ ತಾಯಿಗೆ ಫೋನ್ ಕಾಲ್ ಮಾಡಿ ಮಾತನಾಡಿದಾಗ ಅವರು ಹೇಳಿದ್ದನ್ನ ಕೇಳಿ ಅವನಿಗೆ ತುಂಬಾ ವಿಚಿತ್ರವಾಯಿತು. ಮತ್ತು ಸ್ವಪ್ನ ಇಷ್ಟು ತೊಂದರೆಯಲ್ಲಿ ಇರುವಾಗ ಅದನ್ನು ನನಗೇಕೆ ಹೇಳಲಿಲ್ಲ ಅಂತ ಅವನು ಯೋಚಿಸತೊಡಗಿದ. ಮುಂದಿನ ಒಂದು ವಾರದವರೆಗೂ ಅವನು ಕೆಲಸದಲ್ಲಿ ಬ್ಯುಸಿಯಾದ. ನಂತರ ಒಂದು ದಿನ ಅವನು ಟ್ರೈನಿನಲ್ಲಿ ಬೆಂಗಳೂರಿಗೆ ಹೋದ. ಸ್ವಪ್ನಾಳ ಮನೆ ತಲುಪಿ ಡೋರ್ ಬೆಲ್ ಬಾರಿಸಿದ. ಸ್ವಪ್ನ ಬಾಗಿಲು ತೆರೆದು ಎದುರಿಗೆ ನಿಂತಿದ್ದ ಸಮರ್ಥನನ್ನು ಅಚಾನಕ್ಕಾಗಿ ನೋಡಿದಾಗ ಅವಳಿಗೆ ವಿಚಿತ್ರವಾಯಿತು. ಅವಳ ಮುಖದಲ್ಲಿ ಪ್ರಸನ್ನತೆಯ ಬದಲಾಗಿ ಬಹಳ ಗಾಬರಿ ಇದ್ದಿದ್ದನ್ನ ನೋಡಿ ಸಮರ್ಥನು ಗಲಿಬಿಲಿಗೊಂಡ.
ಸ್ವಪ್ನಾಳು ಸಮರ್ಥನನ್ನು ಒಳಗೆ ಕರೆದು ಮನೆಯ ಹಾಲ್ನಲ್ಲಿ ಕೂರಿಸಿದಳು. ಸ್ವಪ್ನಾಳ ಇಬ್ಬರು ಮಕ್ಕಳು ಬಂದು ಸಮರ್ಥನಿಗೆ ನಮಸ್ಕರಿಸಿ ಮತ್ತೆ ತಮ್ಮ ರೂಮಿಗೆ ಹೋದರು. ಇಬ್ಬರ ಮುಖಗಳು ಬಹಳ ಬಾಡಿದಂತೆ ಕಾಣುತ್ತಿದ್ದವು. ಸ್ವಪ್ನಾಳ ಪತಿ ಸಾಗರನು ಮನೆಯಲ್ಲಿಯೇ ಇದ್ದನು. ಆಗ ಸ್ವಪ್ನ ಸಮರ್ಥನಿಗೆ ನೀರಿನ ಗ್ಲಾಸನ್ನ ಕೊಡುತ್ತಾ ಹುಸಿನಗೆಯಿಂದ, ಅರೆ ಅಣ್ಣ, ಇಂದು ಇವರು ತಮ್ಮ ಆಫೀಸಿಗೆ ರಜೆ ತೆಗೆದುಕೊಂಡಿದ್ದು ಒಳ್ಳೆಯದೇ ಆಯಿತು, ಅದರಿಂದ ನಿಮ್ಮನ್ನು ಭೇಟಿಯೂ ಆದಂತೆ ಆಯಿತು ಅಂತ ಹೇಳಿದಳು. ಆಗ ಸಮರ್ಥನು ನಗುತ್ತಾ, ನಾನು ನನ್ನ ಕಂಪನಿಯ ಕೆಲಸಕ್ಕಾಗಿ ಬಂದಿದ್ದೆ, ಅದಕ್ಕಾಗಿ ನಿಮ್ಮನ್ನು ಭೇಟಿಯಾಗಿ ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಇಲ್ಲಿಗೆ ಬಂದೆ. ಆದರೆ ಇಂದು ಸಾಗರರು ಮನೆಯಲ್ಲಿಯೇ ಇರುವುದು ಒಳ್ಳೆಯದಾಯಿತು ಅಂತ ಹೇಳಿದಾಗ ಸ್ವಪ್ನಾಳು ನಗುತ್ತಾ, ಅಣ್ಣ, ನಿಮ್ಮ ಸರ್ಪ್ರೈಸ್ ನನಗೆ ತುಂಬಾ ಇಷ್ಟವಾಯಿತು, ನೀವು ಮಾತನಾಡುತ್ತೀರಿ, ನಿಮಗೆ ಚಹಾ ನಾಷ್ಟ ಮಾಡಿ ತರುತ್ತೇನೆ ಅಂತ ಹೇಳಿದಾಗ ಸಮರ್ಥನು ಅವಳನ್ನು ತಡೆಯುತ್ತಾ, ಅರೆ ಬೇಡ ಬೇಡ ತಂಗಿ, ನೀನು ನನ್ನೊಂದಿಗೆ ಕುಳಿತುಕೋ, ನಾನು ಯಾವಾಗ ಬಂದರೂ ನೀನು ಬರೀ ಅಡುಗೆ ಮನೆಯಲ್ಲೇ ಇರುತ್ತಿ, ನನ್ನೊಂದಿಗೆ ಮಾತನಾಡಲು ನಿನಗೆ ಸಮಯವೇ ಸಿಗುವುದಿಲ್ಲ, ಅದಕ್ಕಾಗಿ ನಾನು ಹೊರಗಿನಿಂದಲೇ ನಾಷ್ಟ ತಂದಿದ್ದೇನೆ, ಇದನ್ನು ತೆಗೆದುಕೋ ಮತ್ತು ಮಕ್ಕಳಿಗೂ ತಿನ್ನಲು ಕೊಡು ಅಂತ ಹೇಳಿ ಅವನು ಒಂದು ಕ್ಯಾರಿ ಬ್ಯಾಗನ್ನು ಕೊಟ್ಟನು. ಸ್ವಪ್ನ ಅದನ್ನು ತೆಗೆದುಕೊಂಡು ಅಡುಗೆ ಮನೆಗೆ ಹೋದಳು. ಸಮರ್ಥನು ಮಕ್ಕಳಿಗೆ ಇಷ್ಟವಾದ ಜಿಲೇಬಿ, ಮೈಸೂರು ಪಾಕ್, ಸಮೋಸ, ಕಚೋರಿ, ಜ್ಯೂಸ್ ಇತ್ಯಾದಿ ಪಾರ್ಸಲ್ ತಂದಿದ್ದನು. ಸ್ವಪ್ನ ಅಡುಗೆ ಮನೆಗೆ ಬಂದು ಯೋಚಿಸತೊಡಗಿದಳು. ಅಣ್ಣ ನಾಷ್ಟವನ್ನೇನೋ ತಂದಿದ್ದಾನೆ, ಆದರೆ ಮಧ್ಯಾಹ್ನದ ಊಟಕ್ಕೆ ಅಡುಗೆಯನ್ನ ಮಾಡಬೇಕು. ಏನು ಮಾಡಲಿ, ಹೇಗೆ ಮಾಡಲಿ, ಏನು ತಿಳಿಯುತ್ತಿಲ್ಲ. ಮನೆಯಲ್ಲಿ ಸರಿಯಾಗಿ ರೇಷನ್ ಕೂಡ ಇಲ್ಲ. ನಾವು ಹೇಗೋ ಒಗ್ಗರಣೆ ಅನ್ನ ತಿಂದು ದಿನ ಕಳೆಯುತ್ತಿದ್ದೆವು. ಅಣ್ಣನಿಗೆ ಏನು ಮಾಡಿ ಹಾಕಲಿ? ಹೀಗೆ ಯೋಚಿಸುತ್ತಾ ಅವಳ ಕಣ್ಣಲ್ಲಿ ಕಣ್ಣೀರು ಬಂದಿತು. ಮತ್ತು ಅವಳು ಮನಸ್ಸಿನಲ್ಲಿ, ಇಂದು ನನಗೆ ಎಂತಹ ಕೆಟ್ಟ ಪರಿಸ್ಥಿತಿ ಬಂದಿದೆ, ಇಂದು ಅಣ್ಣ ಮನೆಗೆ ಬಂದಿದ್ದಾನೆ, ಅವನಿಗೆ ಒಳ್ಳೆಯ ಅತಿಥಿ ಸತ್ಕಾರ ಮಾಡಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ, ಮನೆಯಲ್ಲಿ ಹಾಲು ಕೂಡ ಇಲ್ಲ, ಚಹಾ ಹೇಗೆ ಮಾಡಿಕೊಡಲಿ ಅಂತ ಯೋಚಿಸಿದಳು. ಮತ್ತು ಅವಳು ಸಕ್ಕರೆಯ ಡಬ್ಬಿ ತೆರೆದು ನೋಡಿದಾಗ ಅದರಲ್ಲಿ ಕೇವಲ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಇತ್ತು. ಸ್ವಲ್ಪ ಚಹಾ ಪೌಡರ್ ಉಳಿದಿತ್ತು. ಆದರೆ ಹಾಲು, ಒಂದು ಹನಿ ಹಾಲು ಕೂಡ ಇರಲಿಲ್ಲ. ಎಷ್ಟೋ ತಿಂಗಳಿನಿಂದ ಮಕ್ಕಳಿಗೆ ಕುಡಿಯಲಿಕ್ಕೆ ಹಾಲು ದೊರಕಿದ್ದಿಲ್ಲ. ಅವಳ ಕಣ್ಣಿಂದ ಮತ್ತೆ ಕಣ್ಣೀರು ಸುರಿಯತೊಡಗಿತು. ಸಾಗರ್ ನೌಕರಿ ಕಳೆದುಕೊಂಡು ಈಗ ಐದು ತಿಂಗಳುಗಳೇ ಆಗಿತ್ತು. ಮೊದಲಾದರೆ ಉಳಿತಾಯದ ಹಣದಿಂದ ಮನೆಯ ನಡೆಯುತ್ತಿತ್ತು. ಆದರೆ ಈಗ ಮನೆ ನಡೆಸುವುದು ಬಹಳ ತೊಂದರೆಯಾಗಿತ್ತು. ಮೇಲಾಗಿ ಮಕ್ಕಳ ವಿದ್ಯಾಭ್ಯಾಸದ ಖರ್ಚು ಬೇರೆ. ನಾಚಿಕೆ ಮರ್ಯಾದೆಯನ್ನ ಪಕ್ಕಕ್ಕಿಟ್ಟು ಸ್ವಪ್ನ ತನ್ನ ಒಡಹುಟ್ಟಿದ ಸಹೋದರರಿಗೆ ಸಹಾಯ ಕೇಳಿದ್ದಳು. ಆದರೆ ಅವರು ತಮ್ಮ ಮನೆಯ ಪರಿಸ್ಥಿತಿಯೂ ಚೆನ್ನಾಗಿಲ್ಲ ಅಂತ ಹೇಳಿ ಜಾರಿಕೊಂಡಿದ್ದರು. ಕಷ್ಟಕಾಲದಲ್ಲಿ ಸಂಬಂಧಗಳ ಅಸಲಿ ಮುಖ ಅವಳಿಗೆ ಗೋಚರವಾಗಿತ್ತು. ಸಾಗರನಿಗೆ ಆದಷ್ಟು ಬೇಗನೆ ಒಳ್ಳೆಯ ನೌಕರಿ ಸಿಗಲೆಂದು ಸ್ವಪ್ನ ಪ್ರತಿದಿನ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದಳು. ಆದರೆ ಪ್ರತಿದಿನ ಓಡಾಡಿ ಕೆಲಸ ಹುಡುಕಿದರೂ ಅವನಿಗೆ ಒಳ್ಳೆಯ ನೌಕರಿ ಸಿಗುತ್ತಿರಲಿಲ್ಲ.
ಅವನು ನಿರಾಸೆಯಿಂದ ಹತಾಶೆಗೊಂಡಿದ್ದನು. ಮನೆಯ ಖರ್ಚುಗಳು ಬಾಯಿ ತೆರೆದು ಕುಳಿತಿದ್ದರೂ ಅವನಿಂದ ಏನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ತನ್ನ ಪರಿವಾರದ ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳಲಾಗದೆ ಮತ್ತು ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಲು ಆಗದೆ ತನ್ನನ್ನು ತಾನೇ ಅಸಮರ್ಥ ಅಂತ ತಿಳಿದುಕೊಳ್ಳಲು ಪ್ರಾರಂಭಿಸಿದ್ದ. ಹಳ್ಳಿಯಲ್ಲಿರುವ ಸಾಗರನ ವಯಸ್ಸಾದ ತಂದೆ ತಾಯಿಗಳು ಕೂಡ ಅವನ ದುಡಿಮೆಯ ಮೇಲೆಯೇ ಅವಲಂಬಿತರಾಗಿದ್ದರು. ಅದಕ್ಕಾಗಿ ಅವರಿಂದ ಯಾವ ಸಹಾಯದ ನಿರೀಕ್ಷೆ ಮಾಡುವ ಹಾಗೆಯೂ ಇರಲಿಲ್ಲ. ಸಾಗರನು ಇಲ್ಲಿಯವರೆಗೂ ತನ್ನ ಗೆಳೆಯರಿಂದ ಸಾಲ ಸೋಲ ಮಾಡಿ ಹಾಗೋ ಹೀಗೋ ಮಾಡಿ ಮನೆಯ ಖರ್ಚನ್ನ ನಡೆಸುತ್ತಿದ್ದ. ಆದಷ್ಟು ಬೇಗನೆ ತನ್ನ ಪರಿಸ್ಥಿತಿಯನ್ನ ಸುಧಾರಿಸಿಕೊಳ್ಳದಿದ್ದರೆ ಎಲ್ಲವೂ ಹಾಳಾಗಿ ಹೋಗುತ್ತದೆ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕಾಗಿಯೇ ಈ ಸಲ ಸ್ವಪ್ನ ಸಮರ್ಥನಿಗೆ ರಕ್ಷಾಬಂಧನಕ್ಕೆ ಬರಬೇಡ ಅಂತ ಹೇಳಿದ್ದಳು. ಏಕೆಂದರೆ ಅವಳ ಇಂತಹ ಪರಿಸ್ಥಿತಿಯಲ್ಲಿ ಅಣ್ಣ ಅತ್ತಿಗೆ ಮತ್ತು ಅವರ ಮಗುವಿಗೆ ಅತಿಥಿ ಸತ್ಕಾರ ಚೆನ್ನಾಗಿ ಮಾಡಲು ಸಾಧ್ಯವಿಲ್ಲ ಅಂತ ಅವಳಿಗೆ ಅರ್ಥವಾಗಿತ್ತು. ಅವರ ಮನೆಯಲ್ಲಿ ತಮಗೆ ಸರಿಯಾಗಿ ತಿನ್ನಲಿಕ್ಕೆ ರೇಷನ್ ಇರಲಿಲ್ಲ. ಹೀಗಿರುವಾಗ ಅವಳಿಂದ ಅತಿಥಿ ಸತ್ಕಾರ ಹೇಗೆ ಮಾಡಲು ಆಗುತ್ತದೆ? ಇಂದು ಈ ಥರ ಅಚಾನಕ್ಕಾಗಿ ಸಮರ್ಥ ಮನೆಗೆ ಬಂದಿದ್ದಕ್ಕೆ ಅವಳಿಗೆ ದಿಕ್ಕೇ ತೋಚದಾಗಿತ್ತು. ಮನೆಯ ಮರ್ಯಾದೆ ಉಳಿಸುವುದಕ್ಕೋಸ್ಕರ ಅವಳು ಸಮರ್ಥ ಹಾಗೂ ಅವಳ ಪತಿಗೆ ನಾಷ್ಟ ಹಾಕಿಕೊಟ್ಟು ಅವರಿಗೆ ಕಾಣದಂತೆ ಪಕ್ಕದ ಮನೆಗೆ ಹೋಗಿ ಅವರಿಂದ ಅರ್ಧ ಗ್ಲಾಸ್ ಹಾಲನ್ನು ಕಡ ತಂದಳು. ಆ ಹಾಲಿನಿಂದ ಕೇವಲ ಸಮರ್ಥನಿಗೆ ಆಗುವಷ್ಟು ಚಹಾ ಮಾಡಿಕೊಟ್ಟಳು. ಸಮರ್ಥ ಒಂದೇ ಕಪ್ ಚಹಾ ನೋಡಿ ಅವನ ಮನಸ್ಸು ತುಂಬಿ ಬಂದಿತು. ಆಗ ಅವನು ಮನಸ್ಸಿನಲ್ಲಿ, ನನ್ನ ಸಹೋದರಿಯ ಪರಿಸ್ಥಿತಿ ಏನಾಗಿ ಬಿಟ್ಟಿದೆ, ಎಲ್ಲರೂ ಒಟ್ಟಿಗೆ ಕುಳಿತು ಚಹಾ ಕೂಡ ಕುಡಿಯುವ ಹಾಗಿಲ್ಲ ಅಂತ ಚಿಂತಿಸಿದ. ಯಾವಾಗ ಸಮರ್ಥನು ಸ್ವಪ್ನಾಳ ತಾಯಿಗೆ ಫೋನ್ ಕಾಲ್ ಮಾಡಿ ಮಾತನಾಡಿದ್ದನೋ ಆಗ ಅವಳು ತನ್ನ ಮಗಳ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಎಲ್ಲವನ್ನೂ ಹೇಳಿದ್ದಳು. ಜೊತೆಗೆ ಸ್ವಪ್ನಾಳ ಸಹೋದರರು ಕೂಡ ಅವಳಿಗೆ ಸಹಾಯ ಮಾಡುತ್ತಿಲ್ಲ ಅಂತ ಕೂಡ ಹೇಳಿದ್ದಳು. ಆಗ ಸಮರ್ಥನ ಜೀವವೇ ಬಾಯಿಗೆ ಬಂದಂತೆ ಆಗಿತ್ತು. ಒಮ್ಮೆಯಾದರೂ ಸ್ವಪ್ನ ತನ್ನ ಮೇಲೆ ಭರವಸೆ ಏಕೆ ಮಾಡಲಿಲ್ಲ, ತನ್ನ ನಿಜ ಪರಿಸ್ಥಿತಿಯನ್ನ ನನ್ನೆದುರು ಏಕೆ ಹೇಳಿಕೊಳ್ಳಲಿಲ್ಲ ಅಂತ ತಿಳಿದು ಅವನು ಇಂದು ಒಬ್ಬ ಅಣ್ಣನ ಜವಾಬ್ದಾರಿಯನ್ನ ನಿಭಾಯಿಸಲು ಸ್ವಪ್ನಾಳ ಮನೆಗೆ ಹೊರಟು ಬಂದಿದ್ದ. ಹೀಗೆಯೇ ಮಾತನಾಡುತ್ತಾ ಕುಳಿತಾಗ ಸಮರ್ಥನು, ಸ್ವಪ್ನ, ನನ್ನ ಒಬ್ಬ ಸ್ನೇಹಿತ ಇಲ್ಲಿ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾನೆ. ಅವನ ಕಂಪನಿಯಲ್ಲಿ ಈಗ ಸದ್ಯ ಸ್ಟೋರ್ ಇನ್ಚಾರ್ಜ್ ಪೋಸ್ಟ್ ಖಾಲಿ ಇದೆಯಂತೆ. ಯಾರಾದರೂ ವಿಶ್ವಾಸದ ವ್ಯಕ್ತಿ ಇದ್ದರೆ ಆ ಜಾಗದಲ್ಲಿ ಕೆಲಸ ಮಾಡಲು ಯಾರಾದರೂ ಇದ್ದರೆ ಹೇಳು ಅಂತ ನನಗೆ ಹೇಳಿದ್ದಾನೆ. ನನ್ನ ಅನಿಸಿಕೆಯ ಪ್ರಕಾರ ಸಾಗರರಿಗೆ ಆ ನೌಕರಿ ಪರ್ಫೆಕ್ಟ್ ಆಗುತ್ತದೆ. ಅವರಿಗೆ ಹೊಸ ಕಂಪನಿ ಆಗಿದ್ದರಿಂದ ಒಳ್ಳೆಯ ವೇತನವೂ ಸಿಗುತ್ತದೆ ಮತ್ತು ಕೆಲಸವೂ ಚೆನ್ನಾಗಿದೆ. ನೀನು ಹೇಳಿದರೆ ನಾನು ಅವರೊಂದಿಗೆ ಮಾತನಾಡಲೇ ಅಂತ ಕೇಳಿದಾಗ ಸಾಗರನು ನಾಚಿಕೆಯಿಂದ, ಅರೆ ಬೇಡ ಬೇಡ, ಈಗ ಅದರ ಜರೂರತ್ತಿಲ್ಲ ಅಂತ ಹೇಳಿದ. ಆಗ ಸಮರ್ಥನು ನಿಟ್ಟುಸಿರು ಬಿಡುತ್ತಾ, ಸಾಗರರೇ, ನಿಮಗೆ ಜರೂರತ್ತು ಇಲ್ಲದೇ ಇರಬಹುದು, ಆದರೆ ನನ್ನ ಸ್ನೇಹಿತನಿಗೆ ನಿಮ್ಮಂತಹ ಕಷ್ಟಪಟ್ಟು ದುಡಿಯುವ ಮತ್ತು ನಂಬಿಕಸ್ಥ ಮನುಷ್ಯ ಬೇಕಾಗಿದ್ದಾರೆ. ನೀವು ನನ್ನ ಮಾತು ಕೇಳಿ ಒಮ್ಮೆ ಇಂಟರ್ವ್ಯೂ ಕೊಟ್ಟು ಬನ್ನಿ. ನಿಮಗೆ ಕೆಲಸ ಇಷ್ಟವಾದರೆ ಮಾಡಿರಿ, ಇಲ್ಲದಿದ್ದರೆ ನೀವು ಈಗ ಹೇಗೋ ಕೆಲಸ ಮಾಡುತ್ತಿದ್ದೀರಲ್ಲ ಅದನ್ನೇ ಮುಂದುವರಿಸಿ ಅಂತ ಹೇಳಿದ. ಸಾಗರನು ಸ್ವಪ್ನಾಳನ್ನ ನೋಡಿದಾಗ ಅವಳು ಕಣ್ಣ ಸನ್ನೆಯಿಂದ ಒಪ್ಪಿಕೊಳ್ಳಲು ಹೇಳಿದಳು. ಆಗ ಸಾಗರನು ಸಮರ್ಥನ ಸಲಹೆಯನ್ನ ಒಪ್ಪಿಕೊಂಡ. ಸ್ವಲ್ಪ ಹೊತ್ತಿನ ನಂತರ ಸ್ವಪ್ನ, ಅಣ್ಣ ನಾನು ಮಧ್ಯಾಹ್ನದ ಊಟಕ್ಕೆ ತಯಾರಿ ಮಾಡುತ್ತೇನೆ ಅಂತ ಹೇಳಿದಾಗ ಸಮರ್ಥನು ಅವಸರದಿಂದ, ಬೇಡ ಬೇಡ, ಇಂದು ನಾನು ಮಕ್ಕಳಿಗೆ ಪಾರ್ಟಿ ಕೊಡಬೇಕು ಅಂತ ಅಂದುಕೊಂಡಿದ್ದೇನೆ, ನಡೀರಿ ಎಲ್ಲರೂ ಹೊರಗೆ ಹೋಗಿ ಊಟ ಮಾಡಿ ಬರೋಣ, ಸಂಜೆ ನಾನು ಮರಳಿ ಹೋಗುವುದು ಇದೆ ಅಂತ ಹೇಳಿದಾಗ ಸ್ವಪ್ನಾಳು, ಅರೆ ಅಣ್ಣ ಇಷ್ಟು ಬೇಗನೆ ಹೋಗುತ್ತೀರಾ ಅಂತ ಕೇಳಿದಳು. ಸಮರ್ಥನು ಹಾಗೆಯೇ ಮಜಾ ಮಾಡುತ್ತಾ, ಹಾ ಮತ್ತಿನ್ನೇನು, ನಾನಿಲ್ಲಿ ಪಿಕ್ನಿಕ್ ಬಂದಿಲ್ಲ, ಆಫೀಸಿನ ಕೆಲಸಕ್ಕಾಗಿ ಇಲ್ಲಿಗೆ ಬಂದಿದ್ದೆ ಅಂತ ಹೇಳಿದ. ಅವನ ಈ ಮಾತಿನಿಂದ ಅಲ್ಲಿ ಗಂಭೀರತೆಯ ವಾತಾವರಣ ತಿಳಿಯಾಗಿ ಎಲ್ಲರ ಮುಖದಲ್ಲೂ ನಗು ಮೂಡಿತು. ಊಟ ಮುಗಿಸಿ ಮರಳಿ ಬರುವಾಗ ಸ್ವಪ್ನ ಬಹಳಷ್ಟು ಸಲ ಬೇಡ ಬೇಡ ಅಂದರೂ ಸಮರ್ಥ್ ಅವಳ ಮಕ್ಕಳ ಕೈಯಲ್ಲಿ ಒಂದಿಷ್ಟು ಹಣ ಕೊಟ್ಟ. ಒಂದು ವಾರದ ಒಳಗೆ ಸಾಗರನು ಸಮರ್ಥ್ ಹೇಳಿದ ಕಂಪನಿಗೆ ಜಾಯಿನ್ ಆದ ಮತ್ತು ಅವನು ಕೆಲಸಕ್ಕೆ ಸೇರಿ ಒಂದು ತಿಂಗಳ ನಂತರ ಸಾಗರನ ಮೊದಲ ಸಂಬಳ ಬಂದ ಮೇಲೆ ಸ್ವಪ್ನಾಳು ಸಮರ್ಥನಿಗೆ ಫೋನ್ ಕಾಲ್ ಮಾಡಿ, ಅಣ್ಣ ಆಗ ನೆಪದ ಮಾತು ಬೇರೆಯಾಗಿತ್ತು, ಆದರೆ ಈ ಸಲ ರಕ್ಷಾಬಂಧನಕ್ಕೆ ನೀನು ನಮ್ಮ ಮನೆಗೆ ಬರಲೇಬೇಕು ಅಂತ ಹೇಳಿದಾಗ ಸಮರ್ಥನ ಕಣ್ಣಿಂದ ಎರಡು ಹನಿ ಕಣ್ಣೀರು ಕೆಳಕ್ಕೆ ಬಿದ್ದಿತು ಮತ್ತು ಅವನು ತುಂಬಿದ ಗಂಟಲಿನಿಂದ, ಸಹೋದರಿ ನಾನು ನಿನ್ನ ಹತ್ತಿರ ಬಾರದೆ ಮತ್ತೆಲ್ಲಿಗೆ ಹೋಗಲಿ ಅಂತ ಕೇಳಿದ. ಸ್ವಪ್ನಾಳ ಕಣ್ಣುಗಳು ಕೂಡ ಕಣ್ಣೀರಿನಿಂದ ತುಂಬಿಕೊಂಡವು. ಅವಳು ತನ್ನ ತಾಯಿಯಿಂದ ಎಲ್ಲ ವಿಷಯ ಸಮರ್ಥನಿಗೆ ತಿಳಿದಿರುವ ವಿಷಯವನ್ನ ತಿಳಿದುಕೊಂಡಿದ್ದಳು. ಇಷ್ಟು ದೊಡ್ಡ ಸಹಾಯ ಮಾಡಿದರೂ ಕೂಡ ಸಮರ್ಥನು ಅವರಿಗೆ ಸಹಾಯ ಮಾಡುತ್ತಿದ್ದೇನೆ ಅಂತ ಒಮ್ಮೆಯೂ ತೋರಿಸಿಕೊಡಲಿಲ್ಲ. ಅದಕ್ಕಾಗಿ ಸ್ವಪ್ನಾಳು ತನ್ನ ಅಣ್ಣ ಸಮರ್ಥನ ಮೇಲೆ ಬಹಳ ಹೆಮ್ಮೆ ಪಟ್ಟುಕೊಂಡಳು. ಒಡ ಹುಟ್ಟಿದ ಸಹೋದರರೇ ತನ್ನ ಸಹಾಯಕ್ಕೆ ಬರದಿದ್ದಾಗ ಹೆಸರಿಗೆ ಅಣ್ಣ ಅನಿಸಿಕೊಂಡವನು ಇಷ್ಟು ಸಹಾಯ ಮಾಡಿ ಅಣ್ಣ ತಂಗಿಯ ಸಂಬಂಧವನ್ನ ನಿಭಾಯಿಸಿದ್ದಕ್ಕೆ ಸ್ವಪ್ನಾಳಿಗೆ ತುಂಬಾ ಖುಷಿಯಾಯಿತು. ಸಮರ್ಥನು ತನ್ನ ಸಹೋದರಿಯ ಸ್ವಾಭಿಮಾನಕ್ಕೆ ಧಕ್ಕೆ ಬರದಂತೆ ಸಹಾಯ ಮಾಡಿದ್ದಕ್ಕೆ ತುಂಬಾ ಖುಷಿಯಾಗಿದ್ದ. ಸ್ನೇಹಿತರೆ, ನಿಜವಾದ ಸಂಬಂಧ ಅಂದರೆ ಕಷ್ಟಕಾಲದಲ್ಲಿ ಸಹಾಯ ಮಾಡುವುದು ಮತ್ತು ಸಹೋದರ ಸಹೋದರಿಯರ ಸಂಬಂಧ ಅಂದರೆ ಜೀವನ ಪೂರ್ತಿ ಒಬ್ಬರಿಗೊಬ್ಬರು ಕಷ್ಟಕಾಲದಲ್ಲಿ ಆಸರೆಯಾಗುತ್ತಾ ನಡೆದುಕೊಳ್ಳುವುದು ಆಗಿರುತ್ತದೆ. ಸ್ನೇಹಿತರೆ, ಈ ವಿಷಯದಲ್ಲಿ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.